ವೆಜಿಟೇರಿಯನ್ಸ್ ತುಂಬ ಇಷ್ಟಪಡ್ತಾರೆ ಈ ರೆಸಿಪಿಯನ್ನು. ಹಾಗೆ ಇದು ಪ್ರೋಟೀನ್ ರಿಚ್ ಫುಡ್ ಕೂಡ ಹೌದು. ಹಾಯ್ ಹೆಲೋ ನಮಸ್ತೆ, ನಾನು ನಿಮ್ಮ ಅರ್ಚನಾ. ಇವತ್ತು ನಾನು ಸೋಯಾಬೀನ್ ಮತ್ತು ಬಿಳಿ ಕಡಲೆ ಅಥವಾ ಚೋಲೆ ಅಂತ ಕರೀತಾರೆ, ಇದೆರಡನ್ನು ಸೇರಿಸಿ ಸುಕ್ಕ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ನಾವು ಬಿಳಿ ಕಡಲೆಯನ್ನು 8 ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕಿ ಇಡಬೇಕು. ಅದಾದಮೇಲೆ ಅದನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರಲ್ಲಿ ಹಾಕಿ ಅದಕ್ಕೆ 1 ಗ್ಲಾಸ್ನಷ್ಟು ನೀರನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕುಕ್ಕರ್ ಲಿಡ್ ಮುಚ್ಚಿ 3 ವಿಷಲನ್ನು ಹಾಕಿದರೆ ಇದು ಬೇಯ್ತದೆ. ಈಗ ಸೋಯಾಬೀನ್ ಕೂಡ ಅಷ್ಟೇ, 1 ಕಪ್ನಷ್ಟು ಸೋಯಾಬೀನ್ ತಗೊಂಡಿದ್ದೇನೆ ನಾನು. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಒಂದು ಪಾತ್ರೆಯಲ್ಲಿ ಹಾಕಿ ಮತ್ತೆ 1 ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದನ್ನು ಬೇಯಿಸಬೇಕು ಮೊದಲಿಗೆ ನಾವು. ನೋಡಿ, ಕುಕ್ಕರ್ ವಿಜಿಲ್ ಆಯಿತು, ಕಡಲೆ ಬೆಂದಿದೆ. ಹಾಗೆ ಇಲ್ಲಿ ಸೋಯಾಬೀನ್ ಕೂಡ ನಾನು ಬೇಯಲಿಕ್ಕೆ ಇಟ್ಟಿದ್ದೆ, ಅದು ಕೂಡ ಆಗಿದೆ. ಈಗ ಅದರದ್ದು ಸೋಯಾಬೀನನ್ನು ಒಂದು ಜಾರಿಗೆ ಹಾಕಿ ಅದರದ್ದು ನೀರೆಲ್ಲ ಈ ಥರ ಪ್ರೆಸ್ ಮಾಡಿ ತೆಗಿಬೇಕು ನೋಡಿ. ಅದಾದಮೇಲೆ ಇದನ್ನು ಚೆನ್ನಾಗಿ ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ಇದು ಆಪ್ಷನಲ್ ಕಂಪ್ಲೀಟ್ಲಿ. ನನಗೆ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿದ್ದರೆ ಚೆನ್ನಾಗಿ ಆಗ್ತದೆ ಅಂತ ಹೇಳಿ ನಾನು ಕಟ್ ಮಾಡ್ತಾ ಇದ್ದೇನೆ. ಕುಕ್ಕರಲ್ಲಿರುವಂಥ ಕಡಲೆಯನ್ನು ಕೂಡ ನಾವು ತೆಗೆಯುವ, ಅದನ್ನು ಒಂದು ಜಾರಲ್ಲಿ ಹಾಕಿ ಅದರದ್ದು ನೀರನ್ನು ಸೋಸಿ ತೆಗಿಬೇಕು. ನೀರನ್ನು ಬಿಸಾಕ್ತಾ ಇಲ್ಲ ನಾನು, ನನಗೆ ಮಸಾಲ ರೆಡಿ ಮಾಡುವಾಗ ಬೇಕಾಗ್ತದೆ ಅಂತ ಹೇಳಿ ತೆಗೆದಿಟ್ಟಿದ್ದೇನೆ. ನೀವು ಕೂಡ ಬಿಸಾಡಬೇಡಿ. ನೋಡಿ, ಇದು ಸಹ 1 ಕಪ್ನಷ್ಟು ಇದೆ. ಇದು ಸೋಯಾಬೀನ್ 1 ಕಪ್ಪು, ಹಾಗೆ ಕಡಲೆ 1 ಕಪ್ಪು. ಇದಕ್ಕೆ ನಾವಿವಾಗ ಒಂದು ಮಸಾಲವನ್ನು ರೆಡಿ ಮಾಡಬೇಕು. ಅದಕ್ಕೆ ನಾನು ಫ್ರೆಶ್ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, ಅದನ್ನು ತುರಿದು ತಗೊಳ್ತಾ ಇದ್ದೇನೆ. ಇಲ್ಲಿ ಈಗ ನಾವು ಒಂದು ಮಿಕ್ಸಿ ಜಾರಿಗೆ 4ರಿಂದ 5 ರೆಡ್ ಚಿಲ್ಲಿಯನ್ನು ಹಾಕಿದ್ದೇನೆ, 1 ಸ್ಪೂನ್ ಗರಂ ಮಸಾಲ, 2 ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಾ, 3ರಿಂದ 4 ಮೆಂತೆಕಾಳು, ಹಾಗೆ ಚಿಕ್ಕ ತುಂಡು ಹುಣಸೆ ಹುಳಿ, ಮತ್ತು ಅರ್ಧ ಸ್ಪೂನು ಅರಶಿನ, 3 ಎಸಳು ಬೆಳ್ಳುಳ್ಳಿ, ಚಿಕ್ಕ ತುಂಡು ಈರುಳ್ಳಿ. ಇದಿಷ್ಟನ್ನು ಹಾಕಿ ನಾನು ನೀರು ಹಾಕದೆ ಗ್ರೈಂಡ್ ಮಾಡಿ ತಗೊಂಡು ಬಂದಿದ್ದೇನೆ ನೋಡಿ. ಅದಕ್ಕೆ ಈಗ 1 ಕಪ್ನಷ್ಟು ತುರಿದ ತೆಂಗಿನಕಾಯನ್ನು ಸೇರಿಸಿ ಇನ್ನೊಮ್ಮೆ ನಾವು ಗ್ರೈಂಡ್ ಮಾಡಬೇಕು ಇದನ್ನು. ಇದು ಸುಕ್ಕ ರೆಸಿಪಿ ಆಗಿರೋದ್ರಿಂದ ಇದನ್ನು ಡ್ರೈ ಡ್ರೈ ಆಗಿ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಹಾಕಿದ ಮೇಲೆ ಕೂಡ ನಾನು ನೀರು ಹಾಕ್ತಾ ಇಲ್ಲ ನೋಡಿ. ತೆಂಗಿನಕಾಯಿ ಹಾಕಿ ಕೂಡ ನಾನು ರುಬ್ಬಿ ತೊಗೊಂಡು ಬಂದಿದ್ದೇನೆ. ಈ ಥರ ಆಗಿದೆ ನೋಡಿ. ಫೈನ್ ಪೌಡ್ರ್ ಅಂತೂ ಆಗೋದಿಲ್ಲ, ಅದರಲ್ಲಿ ತೆಂಗಿನಕಾಯಿಯಲ್ಲಿ ಸ್ವಲ್ಪ ನೀರು ಇರ್ತದಲ್ಲ, ಸ್ವಲ್ಪ ಅಂಟಂಟು. ಈಗ ನಾವೊಂದು ಒಗ್ಗರಣೆ ಹಾಕಲಿಕ್ಕೆ ಉಂಟು. ಅದಕ್ಕೆ ಅರ್ಧ ಟೊಮೆಟೊ ಮತ್ತು ಅರ್ಧ ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ಳಿ. ಈ ರೀತಿ ಆಗಬೇಕು. ಈಗ ಒಂದು ಬಿಸಿಯಾದ ತವಾ ಅಥವಾ ಪ್ಯಾನ್ಗೆ 2 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ನಾನು ಹಾಕ್ತಾ ಇದ್ದೇನೆ. ನೀವು ಕುಕ್ಕಿಂಗಿಗೆ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅದೇ ಆಯಿಲನ್ನು ಯೂಸ್ ಮಾಡಿ. ಬಿಸಿಯಾದ ಮೇಲೆ ಸ್ವಲ್ಪ ಹಿಂಗೆ ಸೇರಿಸಿ 1 ಸ್ಪೂನ್ ಸಾಸಿವೆ, 3ರಿಂದ 4 ಎಸಳು ಜಜ್ಜಿದ ಬೆಳ್ಳುಳ್ಳಿ, 4ರಿಂದ 5 ಕರಿಬೇವಿನ ಎಲೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಮತ್ತು ಈರುಳ್ಳಿಯನ್ನು ಸೇರಿಸಿ ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಆಯಿಲಲ್ಲಿ, ಇದು ಬೇಯಬೇಕು. ಈ ರೆಸಿಪಿಯನ್ನು ಬಾಯ್ಲ್ಡ್ ರೈಸ್ ತಿನ್ನುವವರಾದರೆ ನೀವು ಬಾಯ್ಲ್ಡ್ ರೈಸ್ ಗಂಜಿ ಜೊತೆ ತಿನ್ನಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಇದು ಈಗ ಫ್ರೈ ಆಗಿದೆ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲವನ್ನು ಇದಕ್ಕೆ ಸೇರಿಸಬೇಕು. ಮಸಾಲ ಸ್ವಲ್ಪ ಡ್ರೈ ಡ್ರೈ ಕಾಣ್ತಾ ಉಂಟು.
ಬಟ್ ನಾನು ಕಡಲೆ ಬೇಯಿಸಿದ ನೀರುಂಟಲ್ಲ, ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇಷ್ಟು ಡ್ರೈ ಇದ್ದರೆ ಅದು ಮಸಾಲದ ಹಸಿ ವಾಸನೆ ಎಲ್ಲ ಹೋಗುವುದಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಸೇರಿಸಿದ್ದೇನೆ. ನಾವು ಆಲ್ರೆಡಿ ಸೋಯಾಬೀನ್ ಮತ್ತು ಬಿಳಿ ಕಡಲೆ ಬೇಯಿಸುವಾಗ ಉಪ್ಪು ಹಾಕಿಕೊಂಡಿರ್ತೇವೆ, ಅದರಿಂದಾಗಿ ನೋಡಿಕೊಂಡು ಉಪ್ಪು ಹಾಕಬೇಕಾಗ್ತದೆ ಇಲ್ಲಿ. ಇದು ಡ್ರೈ ರೆಸಿಪಿ ಆಗಿರೋದ್ರಿಂದ ಮಸಾಲ ಚೆನ್ನಾಗಿ ಬೇಯಬೇಕು. ಅದಕ್ಕೆ ನಾನೀಗ ಬಾಯಿ ಮುಚ್ಚಳ ಮುಚ್ಚಿಟ್ಟು ಸ್ಲೋ ಫ್ಲೇಮಲ್ಲಿ 5 ನಿಮಿಷ ಬೇಯಿಸ್ತಾ ಇದ್ದೇನೆ. ನೋಡಿ, 5 ನಿಮಿಷ ಆಗಿದೆ, ಮಸಾಲ ರೆಡಿಯಾಗಿದೆ. ಈಗ ನಾವು ಇದಕ್ಕೆ ಸೋಯಾಬೀನ್ ಮತ್ತು ಬಿಳಿ ಕಡಲೆಯನ್ನು ಬೇಯಿಸಿಟ್ಕೊಂಡಿದ್ದೇವಲ್ಲ, ಅದನ್ನು ಇದಕ್ಕೆ ಸೇರಿಸಬೇಕು. ಸೇರಿಸಿ ಆದಮೇಲೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಪ್ರತಿಯೊಂದಕ್ಕೂ ತಾಗಬೇಕು ಈ ಮಸಾಲ. ಇದನ್ನೀಗ ನಾವು 5 ನಿಮಿಷ ಸ್ಟೀಮ್ ಮಾಡಬೇಕು. ಗ್ಯಾಸ್ ಸ್ಲೋ ಫ್ಲೇಮಲ್ಲಿ ಇಟ್ಟು ಸ್ಟೀಮ್ ಮಾಡಿ, ಇಲ್ಲದಿದ್ದರೆ ಸೀದು ಹೋಗ್ತದೆ. 5 ನಿಮಿಷ ಆಯಿತು, ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಮಸಾಲ ಎಲ್ಲ ಹಿಡ್ದಿದಾ ಅಥವಾ ಮಸಾಲ ಹಸಿ ವಾಸನೆ ಬರ್ತಾ ಉಂಟಾ ಅಂತ. ಹಸಿ ವಾಸನೆ ಬರ್ತಾ ಇಲ್ಲದಿದ್ದರೆ ನಮ್ಮದು ರೆಸಿಪಿ ಇಲ್ಲಿಗೆ ರೆಡಿ ಆಯಿತು. ಇದಕ್ಕೆ ನಾವಿವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡುವ. ತುಂಬ ಸಿಂಪಲ್ ಆ್ಯಂಡ್ ಟೇಸ್ಟಿಯಾದಂಥ ರೆಸಿಪಿ ರೆಡಿಯಾಗಿದೆ. ಈ ರೆಸಿಪಿ ಸಿಂಪಲ್ ಆ್ಯಂಡ್ ಟೇಸ್ಟಿ ಮಾತ್ರ ಅಲ್ಲ, ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು. ಪ್ರೋಟೀನ್ ರಿಚ್ ಫುಡ್ಡು ಅಂತ ಹೇಳ್ಬೋದು ಇದನ್ನು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. Thank you so much for watching.